ಯಾ ಒಂದು ಹೇಳೋದ್ ಕೇಳಿ ಇಲ್ಲಿ ಆಚರಣೆ ಆಚರಣೆಲ್ಲಿದೆ

ಕರ್ತವ್ಯ ಅದು ನಮ್ಗೆ ಗೊತ್ತಿರಲ್ಲ ನೀವು ಬೋರ್ಡ್ ಹಾಕಬೇಕು ಎಸ್ ಜನಗಳು ಯಾರು ಬರಂಗಿಲ್ಲ ಅಂತ ನೀವು ಹಾಕೋದಿಲ್ಲ ಮತ್ತೆ ನಮ್ಗೆ ಗೊತ್ತಿರತ್ತೆ ಬ್ರಾಹ್ಮಣರಾಗಿರ್ಬೋದು ಬ್ರಾಹ್ಮಣರು ಪ್ರಶ್ನೆ ಬೇಡ

ಹೋಗಿ ಐನಾರ ನೀವ್ ಬಂದ ತಕ್ಷಣ ನಾವು ಎಸ್ಸಿ ಎದ್ದು ಹೋಗಿ ಅಂದ್ಬಿಟ್ರೆ ನಮಗೆ ಗೊತ್ತಿರತ್ತ ಗೊತ್ತಿರತ್ತ ಐನಾರ ಗೊತ್ತಿರತ್ತ ಐನಾರ ಮೇಡಮ್ ಈಗ ನಾವು ಬಂದು ಶಾಸ್ತ್ರ ಕೇಳೋದಂತ ಅಲ್ವಾ ಅವ್ರು ಯಾಕೆ ಎಷ್ಟಂತ ಕೇಳಿದ್ರಲ್ಲ ನಮ್ಮ ಮಾವ ಬಂದಿದ್ರು ಎಸ್ಸಿ ಅಲ್ವಾ ನಮ್ಗೆ ಎಸ್ಸಿ ಅಂದ್ರೆ ಎದ್ದು ಹೋಗಿ ಅಂದ್ರೆ ನಮ್ಗೆ ಹೋಮನ ಮಾಡ್ದಂಗ ಅಲ್ವಾ ಹೋಮನ ಮಾಡ್ದಂಗ ಅಲ್ವಾ ಅವಮಾನ ಮಾಡ್ದಂಗ ಇದ್ರೆ ಇದು ಅಟ್ರಾಸಿಟಿ ಕೇಸ್ ಆಗುತ್ತೆ ಅಟ್ರಾಸಿಟಿ ಕೇಸ್ ಆಗುತ್ತೆ ಅಟ್ರಾಸಿಟಿ ಕೇಸ್ ಮಾಡಿಸ್ತೀನಿ ನಾನು ಅಟ್ರಾಸಿಟಿ ಕೇಸ್ ಮಾಡಿಸ್ತೀನಿ ಆಗಲ್ಲ ಈ ಕ್ಷಣದ ಪೊಲೀಸ್ ನ ಕರ್ಕೊಂಡು